ಡಿಕೆ ಇನ್ನು ಹತ್ತಿರ ಹತ್ತಿರ ಬರುವೆಯಾ ಅಂತಿದೆ ಬಿಜೆಪಿ. ಹಾಲು ಜೇನು ಒಂದಾದಂತೆ ಡಿಕೆ ಮತ್ತು ಕೇಸರಿ ನಾಯಕರು. ಬಿಜೆಪಿ ಸಿಎಂ ಬಾಯಲ್ಲಿ ಕಾಂಗ್ರೆಸ್ ಡಿಸಿಎಂಗೆ ಜೈಕಾರ. ಯೋಗಿಗೆ ಕಾಂಗ್ರೆಸ್ನ ಫೇವರೇಟ್ ಬಾಯ್ ಡಿಕೆಶಿ. ಈಗ ಬಿಜೆಪಿಗರಿಗೂ ಫುಲ್ ಅಚ್ಚುಮೆಚ್ಚು DK Shivakumar. DK hard core ಹಿಂದುತ್ವಕ್ಕೆ ಕೇಸರಿ ಕಲಿಗಳು ಫಿದಾ ಆಗಿದ್ದಾರೆ. ಯೋಗಿ ಆದಿತ್ಯನಾಥ್ ಬಾಯಲ್ಲೂ ಕೂಡ dk shivakumar ಜಪ. vijayendra ಹಾಗೂ dk shivakumar ಅವರೇ ಫೇವರೇಟ್ ಆಗಿದ್ದಾರೆ. ಸುನೀಲ್ ಕುಮಾರ್ಗೂ ಕನಕಪುರ ಬಂಡೆಯೇ ಗೆಳೆಯ. ಕಟು ಟೀಕಾಕಾರರೇ ಈಗ dk shivakumar ಫ್ರೆಂಡ್ಸ್ ಆಗಿದ್ದಾರೆ. ದಿನದಿಂದ ದಿನಕ್ಕೆ ಕ್ಲೋಸ್ ಆಗ್ತಿದೆ ಡಿಕೆ ಮತ್ತು ಬಿಜೆಪಿ ಸಂಬಂಧ. ಅನೇಕ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟ ಈ ಒಂದು ಬೆಳವಣಿಗೆ. ಕಾಂಗ್ರೆಸ್ನ ಕಟ್ಟಾಳು dk shivakumar ಬಿಜೆಪಿಗೆ ಹತ್ತಿರ ಆಗ್ತಾ ಇದ್ದಾರೆ. ಹೌದು, ಹಾಲು ಜೇನು ಒಂದಾದಂತೆ ಡಿಕೆ ಮತ್ತು ಕೇಸರಿ ನಾಯಕರು ಒಂದಾಗ್ತಾ ಇದ್ದಾರೆ. ಬಿಜೆಪಿ ಸಿಎಂ ಬಾಯಲ್ಲಿ ಕಾಂಗ್ರೆಸ್ ಡಿಸಿಎಂಗೆ ಜೈಕಾರ ಮೊಳಗಿದೆ. ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಕರ್ನಾಟಕದ dcm dk shivakumar ಅವರನ್ನ ಹಾಡಿ ಹೊಗಳಿದ್ದಾರೆ. ಈಗ ಬಿಜೆಪಿಗರಿಗೂ ಫುಲ್ ಅಚ್ಚುಮೆಚ್ಚಾಗ್ಬಿಟ್ಟಿದ್ದಾರೆ dk shivakumar. DK shivakumar ಅವರ ಹಾರ್ಡ್ ಕೋರ್ ಹಿಂದುತ್ವಕ್ಕೆ ಕೇಸರಿ ಕಲಿಗಳು ಫಿದಾ ಆಗಿದ್ದಾರೆ. ಯೋಗಿ ಆದಿತ್ಯನಾಥ್ ಅವರ ಬಾಯಲ್ಲೂ dk shivakumar ಅವರ ಜಪ ಆಗ್ತಾ ಇದೆ. vijayendra ಹಾಗೂ dk shivakumar ಅವರೇ ಫೇವರೇಟ್ ಆಗಿದ್ದಾರೆ. ಸುನೀಲ್ ಕುಮಾರ್ಗಂತೂ ಕನಕಪುರ ಬಂಡೆಯೇ ಈಗ ಕ್ಲೋಸ್ ಫ್ರೆಂಡ್. ಕಟು ಟೀಕಾಕಾರರೇ ಈಗ dk shivakumar ಅವರಿಗೆ ಸ್ನೇಹಿತರಾಗಿದ್ದಾರೆ. ದಿನದಿಂದ ದಿನಕ್ಕೆ dk shivakumar ಮತ್ತು ಬಿಜೆಪಿ ಸಂಬಂಧ ತೀರಾ ಹತ್ತಿರವಾಗ್ತಾ ಇದೆ. ಅನೇಕ ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ ಈ ಒಂದು ಬೆಳವಣಿಗೆ. ಡಿಕೆ ಇನ್ನು ಹತ್ತಿರ ಹತ್ತಿರ ಬರುವೆಯಾ ಅಂತಿದೆ ಬಿಜೆಪಿ. ಹಾಲು ಜೇನು ಒಂದಾದಂತೆ ಡಿಕೆ ಮತ್ತು ಕೇಸರಿ ನಾಯಕರು. ಬಿಜೆಪಿ ಸಿಎಂ ಬಾಯಲ್ಲಿ ಕಾಂಗ್ರೆಸ್ ಡಿಸಿಎಂಗೆ ಜೈಕಾರ. ಯೋಗಿಗೆ ಕಾಂಗ್ರೆಸ್ನ ಫೇವರೇಟ್ ಬಾಯ್ ಡಿಕೆಶಿ. ಈಗ ಬಿಜೆಪಿಗರಿಗೂ ಫುಲ್ ಅಚ್ಚುಮೆಚ್ಚು dk shivakumar.